ಹಾಯ್ ಎಲ್ಲರೂ ನಮಸ್ಕಾರ. ಭೈರತಿ ರಣಗಲ್ ಇದು ರೋಣಾಪುರದಲ್ಲಿ ನಡೆಯೋ ಒಂದು ಕಥೆಯಾಗಿದೆ. ಹೌದು, ಇದರ ಮೇನ್ ಕ್ಯಾರೆಕ್ಟರೇ ಶಿವರಾಜ್ ಕುಮಾರ್ ಅಂತ ಹೇಳಬೇಕು. ಹೌದು, ಇದು ಮುತ್ತಿ ಸಿನಿಮಾದಲ್ಲಿ ಎಷ್ಟು ಇಂಪ್ಯಾಕ್ಟ್ ಮಾಡಿತ್ತೋ ಈಗ ಅಷ್ಟೇ ಸಿ ಅಷ್ಟೇ ಇಂಪ್ಯಾಕ್ಟ್ನ ಸಿನಿಮಾದಲ್ಲಿ ಮಾಡಿದ್ಯಾ ಅಂತ ಹೇಳೋದಾದರೆ ಹೌದು, ಭೈರತಿ ರಣಗಲ್ ಈ ಕ್ಯಾರೆಕ್ಟರ್ ಹೆಸರು ಕೇಳಿದ್ರೇ ಎಲ್ಲರೂ ನಡುಗ್ತಾರೆ ಅಂತ ಹೇಳಬೇಕು. ಹೌದು, ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ರುಕ್ಮಿಣಿ ವಸಂತ್ ಅವರು ಕಾಣಿಸಿದ್ದಾರೆ. ಇತ್ತೀಚೆಗಷ್ಟೇ ಬಘೀರ ಸಿನಿಮಾದಲ್ಲೂ ಇವರ ಪಾತ್ರ ಡಾಕ್ಟರ್ ಆಗಿತ್ತು. ಇನ್ನು ಇವರು ಈ ಸಿನಿಮಾಗೆ ಏನು ಮಾಡಿದ್ದಾರೆ ಅಂತ ಥಿಯೇಟ್ರಲ್ಲಿ ಹೋಗಿ ನೋಡಬೇಕು ನೀವು. ಇನ್ನು ಶಿವರಾಜ್ ಕುಮಾರ್ ಅವರ ತಂಗಿಯಾಗಿ ಛಾಯಾ ಸಿಂಗ್ ಅವರು ಕಾಣಿಸ್ಕೊಂಡಿದ್ದಾರೆ. ಬಟ್ ಇವರ ಕ್ಯಾರೆಕ್ಟರ್ ಅಷ್ಟೊಂದು ಇಂಪ್ಯಾಕ್ಟ್ಫುಲ್ ಆಗಿಲ್ಲ. ಇನ್ನು ಈ ಸಿನಿಮಾದ ಮೇನ್ ವಿಲನ್ ಹೌದು ರಾಹುಲ್ ಬೋಸ್. ಹೌದು, ಇವರು ಶಿವಣ್ಣ ಅವರಿಗೆ ಟಕ್ಕರ್ ಕೊಡ್ತಾರಾ ಇಲ್ವಾ, ಏನು ಮಾಡ್ತಾರೆ ಇವ್ರ ಪಾತ್ರ ಸಿನಿಮಾದಲ್ಲಿ ಅಂತ ಥಿಯೇಟ್ರಲ್ಲಿ ಹೋಗಿ ಒಂದ್ಸರಿ ನೋಡಿ. ಇನ್ನು ಅವಿನಾಶ್ ಅವರು ಕೊಟ್ಟಿರೋ ಪಾತ್ರನ ಚೆನ್ನಾಗೇ ನಿಭಾಯಿಸಿದ್ದಾರೆ ಅಂತ ಹೇಳಬೇಕು. ಇನ್ನು ಈ ಚಿತ್ರವು ಪೂರ್ತಿ ರೋಣಾಪುರದಲ್ಲಿ ನಡೆಯುತ್ತೆ. ಇನ್ನು ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಅಂತಂದರೆ ಇದರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತ ಹೇಳಬೇಕು. ಹೌದು, ರವಿ ಬಸ್ರೂರವರು ಸಖತ್ತಾಗಿ ಇಂಪ್ರೂವ್ಮೆಂಟ್ ಆಗಿ ಇಂಪ್ರೂವ್ ಆಗಿ ಕೊಟ್ಟಿದ್ದಾರೆ ಅಂತ ಹೇಳಬೇಕು ಈ ಸಿನಿಮಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಇನ್ನು ದೇವರಾಜ್ ಅವರ ಕ್ಯಾರೆಕ್ಟರ್ ಮುಫ್ತಿ ಸಿನಿಮಾದಲ್ಲಿ ಇದ್ದಷ್ಟು ಇಲ್ಲಿ ಅಷ್ಟೊಂದು ಇಂಪ್ಯಾಕ್ಟ್ ಮಾಡಿಲ್ಲ ಅಂತಲೇ ಹೇಳಬೇಕು. ಇನ್ನು ಡೈರೆಕ್ಷನ್ ವಿಚಾರಕ್ಕೆ ಬಂದರೆ ನರ್ತನ್ ಅವರು ನೆಕ್ಸ್ಟ್ ಲೆವೆಲಾಗಿ ಡೈರೆಕ್ಷನ್ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಯಾಕಂದರೆ ಈ ಸಿನಿಮಾಗೆ ಯಾವ ಥರ ಬರಬೇಕು ಅಂತ ಕರೆಕ್ಟಾಗಿ ಪ್ರಾಪರಾಗಿ ಸೆಟಪ್ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಇನ್ನು ಶಿವಣ್ಣ ಅವರ ಬಗ್ಗೆ ಹೇಳೋನೇ ಬೇಕಾಗಿಲ್ಲ, ಅವರು ಈ ಸಿನಿಮಾದ ಪ್ಲಸ್ ಆ್ಯಂಡ್ ಪ್ಲಸ್ ಪಾಯಿಂಟ್ ಅಂತಲೇ ಹೇಳಬೇಕು. ಹೌದು, ಇವರು ಲಾಯರಿಂದ ರೌಡಿಯಾಗೋಕ್ಕೆ ಕಾರಣ ಏನು ಅನ್ನೋದೇ ಈ ಸಿನಿಮಾದ ಒನ್ ಲೈನ್ ಸ್ಟೋರಿ ಅಂತಲೇ ಹೇಳಬೇಕು. ಇನ್ನು ನೀವೇನಾದರೂ ಈ ಸಿನಿಮಾನ ನೋಡಿದರೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೋಡಿಲ್ಲ ಅಂದರೆ ಒನ್ ಟೈಮ್ ಥಿಯೇಟರ್ಗೆ ಹೋಗಿ ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ ಅಂತ ಕೇಳ್ಕೊತೀನಿ. ಹೀಗೆ ಸಿಗೋಣ, ಬಾಯ್.